ಚಿಕ್ಕೋಡಿ ತಾಲೂಕಿನ ದೋಣಿವಾಡಿ ಗ್ರಾಮದ ಬಸ್ ಸ್ಟ್ಯಾಂಡ್ ಹತ್ತಿರ ಎಡಭಾಗದ ಹತ್ತಿರ ಇರುವ ಶಿವಾಜಿ ತೋಡಕರ, ಅನಿಲ ತೋಡಕರ ಎಂಬ ವ್ಯಕ್ತಿಯ ಮನೆಯಲ್ಲಿ ಮಟಕಾ ದಂಧೆ ರಾಜಾರೋಷವಾಗಿ ತಾನಾಜಿ ಜಾಧವ ಮಾಲೀಕತ್ವ ಹೊಂದಿದ್ದು, ಎಲ್ಲರೂ ಸೇರಿ ಪಾಲುದಾರಿಕೆಯಲ್ಲಿ ಅಕ್ರಮವಾಗಿ ಸುತ್ತಮುತ್ತಲಿನ ಬೇರೆ ಬೇರೆ ಅಡ್ಡೆಗಳನ್ನು ನಿರ್ಮಿಸಿ ಸಟ್ಟಾ ಮಟಕಾ ದಂಧೆಯನ್ನ ಕಾನೂನು ಬಾಹಿರವಾಗಿ ನಿಯಮ ಉಲ್ಲಂಘಿಸಿ ಮನೆಯಲ್ಲಿ ಮಟಕಾ ದಂಧೆ ನಡೆಸುತ್ತಿದ್ದಾರೆ. ಆದರೆ ಇಂಥದ್ದೊಂದು ರಾಜಾರೋಷವಾಗಿ ನಡೆಯುತ್ತಿರುವ ಮಟಕಾ ದಂಧೆ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರಿಗೆ ಗೊತ್ತಿಲ್ಲವೇ ಎಂಬ ಪ್ರಶ್ನೆ ಜನರಿಗೆ ಕಾಡುತ್ತಿದೆ. ಈ ವಿಷಯ ತಿಳಿದು ಸಂಬಂಧಪಟ್ಟ ಪತ್ರಕರ್ತರು ಸುದ್ದಿ ಮಾಡಲು ಹೋಗಿದ್ದಾಗ ಆ ಸ್ಥಳಕ್ಕೆ ನಡೆದಿರ್ತಕ್ಕಂಥ ಕೆಲವು ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ನೀವೇ ನೋಡಿ ಹಾಗೂ ಯಾರು ಈ ದಂಧೆಗೆ ಸಾಥ್ ನೀಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು ಹಾಗೂ ಇವರ ಮೇಲೆ ಕ್ರಮ ಯಾವಾಗ ಕೈಗೊಳ್ಳುತ್ತಾರೆ? ಇಂತಹ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆ ನಡೆಸುವವರ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ಕ್ರಮ ಜರುಗಿಸಬೇಕು.
190,
10 रुपये
नाही, हे 80 लाख.
ते पान 236 पान ते तिथे पाणी न्या, ते 236 10 रुपये पान. 200 बरोबर.
असं ते कर, 200 बरोबर. तेच कर.
ಇಲ್ಲ, ನಮ್ಗೆ ಇದ್ರ ಮ್ಯಾಗ ರೊಕ್ಕ ಇಲ್ಲ. ಸುಮ್ ತಗೊಳ್ಳೋದು ರೊಕ್ಕ ಕೊಟ್ಟಿಲ್ಲ ಅವರು.
ನಿನ್ನದು ನೀನು 50 ರೂಪಾಯಿ.
ಏನು? ಎಷ್ಟು?
ಇನ್ನೇನು ಕೊಡ್ತಾರೆ?
ಅಂದ್ರೆ ಕೊಂಡಲ್ಲ.
ಹ್ಞೂ. ಯಾರು ನಿನ್ನಿಂದ ಕೈನಿಂದ ಯಾರು?
ಹ್ಞೂ, ನೀವು ಯಾರು?
ಅಲೋ ನಾ ಆಡಿಂದ ಇದರಲ್ಲಿ ದುಸರಿ ಲಂಬ ಐತೆ ದುಸರಿ.
ಕನ್ನಡದಾಗ.
ನಿನ್ನೊಂದು ನಿಮಗೊಂದು ಅಂತದ್ದು ಐದು ಮೊದಲು.
किती करायचे?
ಅವರಿಗೆ ಬಿಕ್ರಿ दुसऱ्या.
सगळं पानं सगळं घ्यायला पाहिजे.
ನಿಮ್ಮ ಕಡೆ.
झालं की नाही? 61 26 आणि 79. सगळं झालं बरोबर ना?
बरोबर.
61 26 79. ते हे 200 आलं बरोबर. आता हे 15 15 कर, 15 15 ना 60 9.
पायातले पडले पुढं.
250 ಅಲ್ಲ?
250.
ನೀನು ತಗೊಂಡು. ಎರಡು 50 करा.
माझे 50 51
ज्या
एक्क्यालाच केलं ना मी दुसरं काय नाही तुला
50 ना?
केवढं मी एक्क्यालाच करू मी एक्क्याला दही दही.
हे 50 ते एका देऊन मारा.
द्या सर.
टका बसलो इकडे.
चक्का
टका टाक म्हणून.
ಎಲ್ಲಿ
गोटे जायला. एवढं काय काय
बरोबर आहे नन्नू बी इथं 74 मी चौकट आहेत ना
ಹೌದು, ಆ ಚೌಕಡ ಅಂತ ಮತ್ತೆ ನಾವು ಎರಡು ಎಲ್ಲಿ ತೊಗೊಂಡು ಚೌಕಡದ ಇಲ್ಲ.
ಅದು एकवीस चौकट झाला. एकवीस चौकट.
5-5 रुपये.
पाच ना?
5.
25 झाले?
झाले.
ನಿಮ್ಮ ನಂಬರ್ ಹೇಳ್ರಿ.
ನಂಬರ್ ನಂಬರ್.